ಬೇರೆಯವ್ರಿಗೆ ಎಸಿತೀನಂತ ಎಸ್ದುಬಿಟ್ಟು ಅವ್ರು ಬರೀ ಕಲ್ಲು ಗುಂಡಾಗ ಎಸೆಯೋದೆ, ಬಾಟ್ಲಾಗ ತಗೊಂಡು ಎಸೆಯೋದು, ಯಾರನ್ನ ವಿಷ ವಿಷದ ಬಾಟ್ಲಿ ತಗೊಂಡು ಹೋದ್ರೆ ತಗೊಂಡು ಕುಡಿಯೋದು, ಇವೆಲ್ಲ ಮಾಡ್ತಿದ್ರಲ್ಲ. ಯಾವಾಗ ಎಸಿತಾರೆ ನಿಮ್ಮಂಥ ಜ್ಞಾನಿಗಳಿದ್ರಲ್ಲ, ಅದ್ರಾಗ ಮೊಸರಿದ್ದಂಗೆ ಇರ್ತೈತೆ ಹೆಂಡದ ಬಾಟ್ಲಾಗ ಮ್ಯಾಲೆ ಬೆಣ್ಣಿದ್ದಂಗೆ, ಅದು ಬಂದು ಕೈಗೆ ಬಿದ್ದುಬಿಡ್ತು. ಮುಗ್ಲಾಗ ನಿಂತ್ಕೊಂಡ್ರೆ ತಿನ್ನಪ್ಪ ಬಿಸಾಕ್ಬಿಡಪ್ಪ ತಿಂದ್ಬಿಡಪ್ಪ ಅಂದ್ಬಿಟ್ಟು ತಿಂದ್ಬಿಟ್ಟು ಆವತ್ತು ಆ ಗುರುಕೃಪೆಯಿಂದ ಹತ್ತಿರ ಶಾರದೆ ನನಗೆ ಓದಿಲ್ಲ ಬರವಣಿಗಿಲ್ಲ. ಬುಡ್ರಕುಂಟೆ ಅಂತ ಹಿರಿಯೂರು ತಾಲೂಕು, ಧರ್ಮಪುರ ಹೋಬಳಿ. ಈಗ ನಾವು ಈ ಮಾರ್ಗ ಬಂದಮೇಲೆ ಏನಾಯ್ತು ಅಂಬೋದಕ್ಕೆ ಕಾರಣ ವೀರಭದ್ರಪ್ಪ ಅಂತ ವೀರಭದ್ರಪ್ಪ ಅಂತ. ಈಗ ಇದು ಈಗ ಮಾರ್ಗ ಬರೋಕ್ಕೆ ಏನು ಕಾರಣ ಅಂತಂದರೆ ಗುರುವೇ ಕಾರಣ. ಯಾಕಂದರೆ ಈಗ ಆ ಮಟ್ಟಕ್ಕೆ ಬಂದು ನಮಗೆ ಭಕ್ತಿ ಅಂದ್ರೇನು, ಯೋಗ ಅಂದ್ರೇನು, ತಾರ್ಕ ಅಂದ್ರೇನು, ಅಮರಸ್ಕನ್ ಅಂದ್ರೇನು, ಅಚಲ ಅಂದ್ರೇನು, ಪರಿಪೂರ್ಣ ಅಂತ ಒಂಬತ್ತು ಮೆಟ್ಲ ಬಗ್ಗೆ ಅನುಭವ ಐತಿ. ಈ ಯಾರ್ಯಾರೆಲ್ಲ ಇದ್ದಾರೆ ಅಂತ ಮಾತಾಡೋಂಥ ಶಕ್ತಿ ಭಗವಂತ ಕೊಟ್ಟಾನೆ. ವಿದ್ಯಾರ್ಥಿ ಅಲ್ಲ ನಾವು. ಒಂದು ತಿಂಗಳು ಹೇಳಿದ್ರು ಮುಗಿಯಲ್ಲ ತತ್ವ ವಿಚಾರ ಹಂಗೆ ಆಡ್ತೀನಿ, ಬರ್ಕೊಂಬಂಗಿಲ್ಲ ಓದ್ಕೊಂಬಂಗಿಲ್ಲ. ಪಡು ಬಂದಿವಿ, ಪ್ರಸಾದಕ್ಕಿಲ್ಲ ಕಂದಿಕೇರಿಗೆ. ಎರಡು ನಮ್ಮ ವಾಸುದೇವಿದ್ವು ಅಂದ್ರೆ ಕತ್ತೆ, ಅವೆರಡು ಕಾಲು ಕಟ್ಟಿದ್ದೆ. ಬಿಚ್ಕೊಂಬರೋಣ ಅಂತ ಕೆರೆಯಿಂದಕ್ಕೆ ಹೋದೆ. ಅವಜ್ಜ ಶಾಂತಜ್ಜ ಗಂಟು ಹೊತ್ಕೊಂಡಿದ್ನಲ್ಲ, ಗಂಟು ಹೊತ್ಕೊಂಡಿದ್ರೆ ಯಾರು ಎಲ್ಲ ಅಜ್ಜನ ಹಿಂಗೆ ಮುದ್ರಿಕೊಂಡಾರಲ್ಲ, ನಾವು ಗೊತ್ತಿಲ್ಲ ನಮಗಿನ್ನ. ನಾವು ಸ್ವಲ್ಪ ಭಜನೆ ಪಜನೆ ಮಾಡ್ತಿದ್ದ ಅವಾಗ. ಏನಿಲ್ಲ, ಇವರು ಶಾಂತಜ್ಜ ಅಂತ ಗವಿ ಸಿದ್ದೇಶ್ವರ ಇದರಿಂದ ಬಂದ ಜಗಳೂರಿಂದ ಇಲ್ಲಿಗೆ ಬಂದು ಆಲೆ ಸುಮಾರು ಒಂದು ಏಳೆಂಟು ವರ್ಷ ಆಯಿತು, ಏಳೆಂಟು ವರ್ಷ ಆಯಿತು ಇಲ್ಲೇ ಸೇರ್ಕೊಂಡಾರೆ ಅಂತ ಅಂದರು. ಹಂಗಂದ್ಮೇಲೆ ಅವರು ಎಲ್ಲ ಎಂಡ ಕುಡಿಯೋರು, ಪತ್ರಿ ಸೇದೋರು ಇವೆಲ್ಲ ಮಾಡಾರ. ಆ ಎಂಡದ ಬಾಟ್ಲಿ ತಗೊಂಡು ಕೆರೆಯಿಂದ ಐತೆ ಹಳ್ಳಿ ಮರಕ್ಕೆ, ಈಗಲೂ ಹಳ್ಳಿ ಮರ ಐತಿ, ಅದಕ್ಕೊಂದು ಶೆಡ್ ಹಾಕಿದ್ರು. ಅದ್ರಾಗ ಸ್ವಾಮೀಜಿರೋಗಿ ಎಂಡ ಕುಡಿಯೋರು. ನಾನು ನಿಂತ್ಕೊಂಡಿದ್ನೆ, ಕುರಿ ಕೊಡ್ಕೊಂಡು ಹೋಗ್ಬೇಕಲ್ಲ ಕತ್ತಿ. ಆ ಬಾಟ್ಲಿ ತಗೊಂಡು ಎಸಿತೀನಂತ ಬೇರೆಯವ್ರಿಗೆ ಎಸಿತೀನಂತ ಎಸ್ದುಬಿಟ್ಟು ಅವ್ರು ಬರೀ ಕಲ್ಲು ಗುಂಡಾಗ ಎಸೆಯೋದೆ, ಬಾಟ್ಲಾಗ ತಗೊಂಡು ಎಸೆಯೋದು, ಯಾರನ್ನ ವಿಷ ವಿಷದ ಬಾಟ್ಲಿ ತಗೊಂಡು ಹೋದ್ರೆ ತಗೊಂಡು ಕುಡಿಯೋದು, ಇವೆಲ್ಲ ಮಾಡ್ತಿದ್ರಲ್ಲ. ಯಾವಾಗ ಎಸಿತಾರೆ ನಿಮ್ಮಂಥ ಜ್ಞಾನಿಗಳಿದ್ರಲ್ಲ, ಅದ್ರಾಗ ಮೊಸರಿದ್ದಂಗೆ ಇರ್ತೈತೆ ಹೆಂಡದ ಬಾಟ್ಲಾಗ ಮ್ಯಾಲೆ ಬೆಣ್ಣಿದ್ದಂಗೆ, ಅದು ಬಂದು ಕೈಗೆ ಬಿದ್ದುಬಿಡ್ತು. ಮುಗ್ಲಾಗ ನಿಂತ್ಕೊಂಡ್ರೆ ತಿನ್ನಪ್ಪ ಬಿಸಾಕ್ಬಿಡಪ್ಪ ತಿಂದ್ಬಿಡಪ್ಪ ಅಂದ್ಬಿಟ್ಟು ತಿಂದ್ಬಿಟ್ಟು ಆವತ್ತು ಆ ಗುರುಕೃಪೆಯಿಂದ ಹತ್ತಿರ ಶಾರದೆ ನನಗೆ ಓದಿಲ್ಲ ಬರವಣಿಗಿಲ್ಲ. ಇಡೀ ರಾಜ್ಯಂತ ಸ್ಟೋರ್ ಮಾಡಿದ್ ಅಮರನಾಥ್, ಕೇದಾರ್ನಾಥ್ ಇಂಥ ಮಠಗಳೆಲ್ಲ ನಮ್ಮಂಗಿಲ್ಲ. ಅವ್ರ ಕಡೆಯಿಂದ, ಯಾರ ಕಡೆಯಿಂದ, ಶಾಂತ ಅವಧೂತರ ಕಡೆಯಿಂದ. ಆವತ್ತೇ ಬರೆದು ಬಿಟ್ರು ನಮ್ಮ ಮೇಲೆ, ಆ ಶಾರದಿನ ಕಳಿಸಿಬಿಟ್ರು. ಸುಮ್ಮನೆ ಕಣ್ಣು ಮುಚ್ಕೊಂಡ್ರೆ ಸಾಕು, ಸಂತ ಈಗಲೇ ಸೃಷ್ಟಿ ಮಾಡಬಾರ್ದು ತತ್ವ. ಅದಾದಮೇಲೆ ಅಜ್ಜಿಂದ ಆದಮೇಲೆ ಅಮ್ಮಗೆ ಪಾದಯಾತ್ರೆ ಹೋದೆ, ನೋಡೋಣ ಈ ಗುರುವಿನ ಪಾದ ಹಿಡಿದಿದ್ದೇವಲ್ಲ, ಇದರಿಂದ ಏನಾಗ್ಬೋದು ನಾವಂತ. ಮೂರು ವರ್ಷ ಇಲ್ಲಿಂದ ಸಿಂಧನೂರು ಸಿರುಗುಪ್ಪ ಅಂಬಾದೇವಿ ಅಂತ ಕೇಳಿರ್ತೀರಲ್ಲ, ಅಲ್ಲಿ ಮೂರು ವರ್ಷ ಪಾದಯಾತ್ರೆ ಹೋದೆ. ಲಾಸ್ಟ್ನ ವರ್ಷದಾಗ ಏನಾಯ್ತು ಅಂದರೆ ಉಪ್ಪಿನಮ್ಮ ಅಂತ ಸಿಗುತ್ತೆ ಬಳ್ಳಾರಿಂದ ಆ ಕಡೆಗೆ, ಐವತ್ತು ಕಿಲೋಮೀಟ್ರ್ ನಡೆದಿದ್ವಿ.
ಒದ್ಕೊಂಬಕ್ಕೆ ಏನಿಲ್ಲ, ಒಂದು ತಂಬೂರಿ ಡೆಕ್ಕಿ ತಾಳ ಅಷ್ಟೇ, ನಮ್ಮ ಹತ್ರ ಏನೂ ಇಲ್ಲ. ಆ ದೇವಸ್ಥಾನದಾಗ ಹೋಗಿ ಮನಗ್ಬೇಕಾದ್ರೆ ಅದ್ರಾಗ ಇನ್ನೊಬ್ಬ ಇದ್ದಲ್ಲೇ ಕೈವಲ್ಯದ ಒಳ್ಳೆ ತತ್ವ ಆಡು ಅಂದ. ಸುಮ್ಮನೆ ಮನ್ಕಿರಯ್ಯ ಯಾಕೆ ನಿಮಗೆ ಅನ್ನ, ನಮ್ಮ ಮಾತು ಕೇಳಾರಲ್ಲ ಹುಡುಗ್ರಲ್ಲ ಅವರು. ಆಯಿತು, ಇಲ್ಲ ದಾರಿ ಯಾವುದಯ್ಯ ವೈಕುಂಠಕ್ಕೆ ಅಂತ ತತ್ವ ಹೇಳಿದ್ರು ಇದ್ದವರು. ತಪ್ಪು ಹೇಳ್ತಾಯಿದ್ರು ತಾಡ್ರಿ ಅಂತ ನಾನು ತಂಬೂರು ತಗೊಂಡು ಅವ್ರನ್ನ ಮೇಷ್ಟ್ರಲ್ಲ ಅವ್ರನ್ನ ತಿದ್ದಿ ಹೇಳ್ತಿದ್ದೆ. ಆಯಮ್ಮ ಪೂಜಾರಪ್ಪನ ಹೆಂಡ್ತಿ ಬಂದು ಮೂರು ಕಿಲೋಮೀಟ್ರ್ ದೂರ ಐತೆ ಊರು, ಇಲ್ಲಿ ನಿಮ್ಗೆ ಬೀಗ ಯಾರು ಕೊಟ್ಟರು ಒಳಗೆ ಬರೋಕ್ಕೆ ಅಂತ ನಮ್ಮ ಜಪ್ತಿ ಮಾಡ್ತು. ಯಾರು ಇಲ್ಲ ತಾಯಿ, ನಾವು ಪಾದಯಾತ್ರೆ ಹೋಗ್ತಾಯಿದ್ದೀವಿ, ಮೂರು ವರ್ಷ ಕರೆಕ್ಟಾಗಿ ನಡೀತಾ ಇದ್ವಿ, ಈಗ ನಾವು ಪ್ರಸಾದ ಇಲ್ಲ, ನಾವೆಲ್ಲ ಊರಾಗ ದಾನ್ಲಿ ಮಾಡೋಂಗಿಲ್ಲ, ಎಲ್ಲಿ ನಮ್ಗೆ ದೇವಸ್ಥಾನ ಸಿಗುತ್ತೋ ಅಷ್ಟೇ ಅಲ್ಲಿ ನಾವು ಇರ್ತೀವಿ ಅಂದೆ. ಐದು ನಿಮಿಷ ಇಲ್ಲಿರ್ರಿ, ನಾನು ಬುತ್ತಿ ಮಾಡ್ಕೊಂಬರ್ತೀನಿ ಅಂತ ಊರೊಳಗೆ ಹೋಯ್ತು. ಮೈಕ್ ಶೆಟ್ ಕೊಟ್ಟು ಗುಡಿಯಾಗಳಿಂದ ಆಡಕ್ಕೆ ಮೈಕ್ ಶೆಟ್ಟು ಬೀಗ ತೆಗೆದು ಕೊಟ್ಟು ಹೋಯ್ತು. ಅಯ್ಯಮ್ಮ ಕೊಟ್ಟು ಹೋಗಿ ಊಟ ಮಾಡಿಸಿ ಹೋಗಿ ಅರ್ಧ ಗಂಟೆ ಇಡೀ ಊರು ಎದ್ದು ಬಂತು. ಏ ಇವ್ರು ಕಳ್ಳರು ಸುಳ್ರು ಹಿಡಿದು ಬರ್ದು ಬಿಡ್ರಿ, ಇವ್ರಿಗೆ ಬೀಗ ಯಾರು ಕೊಟ್ಟರು, ಮೈಕ್ನಾಗ ಹೆಂಗೆ ಹೇಳಿದ್ರು ಅಂತ. ಪೂಜಾರಪ್ಪನ ಹೆಂಡ್ತಿನ ಕರ್ಸಿ ಕೇಳಿದ್ರು, ಇವ್ರು ಯಾರು ಗೊತ್ತೇನವ? ಏ ಆಯ್ ಗೊತ್ತಿಲ್ಲ ಅಂತ ಆಕೆ ಒಪ್ಕೊಂಬಲಿಲ್ಲ. ಊಟ ಮಾಡಿಸಿ ಹೋಗಿ ಹೇಳೆ ಅಂತ ನಾವು ಹೇಳ್ತಾ ಇದೀವಿ. ಈ ಎಮ್ ಅಂತ ಊರಿನವ್ರು ಕೇಳ್ತಾರೆ, ಹ್ಞೂ ಅಂತ ಇದ್ದೀನಿ ನಾನು, ಈ ಎಮ್ ಅಂತ ನಾನು ಹೇಳ್ತಾ ಇದ್ದೀನಿ ಅವರಿಗೆ. ಏ ನಾನು ನಿಮ್ಮ ಹತ್ರಕ್ಕೆ ಬಂದಲ್ಲ ಅಂತ ಪೂಜಾರಪ್ಪನ ಹೇಳಿ ಅಂತ ಇದ್ದಾಳೆ. ಬಂದಿಲ್ಲ ಪಾಪ. ರೂಪೇನ ಅದೇ ಸೇಮ್.
ಇವರು ಜಡೆವೀರಭದ್ರ ಸ್ವಾಮಿಯ ಜೀವಂತವಾಗಿದ್ದಾಗಲೂ ಅವ್ರ ಒಡನಾಟ ಇಟ್ಕೊಂಡು ಅವರ ಕಷ್ಟ ಕಾರ್ಪಣ್ಯಗಳನ್ನು, ಸೇವೆಯನ್ನು, ಊಟ ವ್ಯವಸ್ಥೆ ವ್ಯವಸ್ಥೆಯನ್ನು ಮಾಡಿಕೊಂಡು ನಿರಂತರವಾಗಿ ಮಾಡ್ಕೊಂಬಂದಿದ್ದರು. ಅವ್ರು ಕಾಯವಾದ ನಂತರನೂ ಈಗ ಮೂವತ್ತ್ನಾಲ್ಕು ವರ್ಷಗಳಿಂದ ಸತತವಾಗಿ ಮಠದ ಜವಾಬ್ದಾರಿ, ಪೂಜಾ ಕಾರ್ಯಕ್ರಮ ಮತ್ತು ಯಾವುದೇ ಮಠದ ಕ್ಲೀನಿಂಗ್ ಇರ್ಬೋದು, ಜವಾಬ್ದಾರಿ ಇರ್ಬೋದು, ಯಾರೇನೇ ಅನ್ನಲಿ, ಯಾರೇ ಬಿಡಲಿ ಬೈಲಿ, ಏನೂ ವಿಚಾರ ಮಾಡ್ದಂಗೆ, ಎರಡನೇ ಮಾತಾಡ್ದಂಗೆ ಆ ಸತತವಾಗಿ ನಿಸ್ವಾರ್ಥವಾಗಿ ಯಾವುದೇ ಸಂಭಾವನೆ ಇಲ್ಲ, ಸ ಸಂಭಾವನೆ ಇಲ್ದಂಗೆ ಮೂವತ್ತ್ನಾಲ್ಕು ವರ್ಷದಿಂದ ಸತತವಾಗಿ ಸೇವೆ ಮಾಡ್ಕೊಂಬರ್ತಾ ಇದ್ದಾರೆ. ಮತ್ತು ಮಧ್ಯ ಮಧ್ಯೆ ನಾನು ಪೂಜೆ ಮಾಡ್ತೀನಿ, ನಮ್ಗೊಂದು ಸಾವಿರ ರೂಪಾಯಿ ಸಂಭಾವನೆ ಕೊಡಿರಿ, ಐನೂರು ರೂಪಾಯಿ ಸಂಭಾವನೆ ಕೊಡಿರಿ ಅಂತ ಕೆಲವರೆಲ್ಲ ಬಂದು ಮಾಡಿ ಅವರು ನಾಲ್ಕಾರು ದಿವಸ ಮಾಡಿ ಆಮೇಲೆ ನಮ್ಮ ಸಂಭಾವನೆ ಸಾಲದು, ನನಗೆ ಮಾಡೋಕ್ಕಾಗಲ್ಲ ಅಂತ ನಾಲ್ಕಾರು ಜನ ಬಿಟ್ಟೋಗಿರೋಂಥ ಉದಾಹರಣೆಗಳು ನಮ್ಮ ಕಣ್ಣೆದುರಿಗೆ ಇದ್ದಾವೆ. ಅಂಥದ್ರಲ್ಲಿ ನಿಸ್ವಾರ್ಥವಾಗಿ ಅವ್ರ ಮನೆ, ಮಠ, ಹೆಂಡ್ತಿ, ಮಕ್ಕಳು ಎಲ್ಲ ಜಡೆವೀರಭದ್ರ ಸ್ವಾಮಿಯ ಮಠನೇ. ಬೆಳಗ್ಗೆ ಎದ್ದು ಆರು ಗಂಟೆ ಐದು ಗಂಟೆಗೆ ಮಠಕ್ಕೆ ಬಂದರೆ ಹತ್ತು ಗಂಟೆವರೆಗೂ ಮಠದ ಕಾ ಸ್ವಚ್ಛತೆ ಮತ್ತು ಪೂಜಾ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ತೋ ಅವ್ರ ತೋಟ ಇಲ್ಲೇ ಹಿಂದೆ ಮುಂದೆಗಳಿದ್ದಾವೆ, ಅವ್ರು ಓಡಾಡ್ಕೊಂಡು ಹತ್ತು ಗಂಟೆ ಊಟ ಮಾಡಿದರೆ ಊಟ ಮಾಡಿ ಊಟ ಮಾಡಿದ್ದಷ್ಟೇ, ಇನ್ನು ಅಲ್ಲಿ ಮನೆಗೆ ಒಂದು ಎರಡು ನಿಮಿಷನೂ ಕೂತ್ಕೊಳಲ್ಲ. ಸೀದಾ ಮಠಕ್ಕೆ ಬಂದು ಸಾಯಂಕಾಲದಕ್ಕ ಕೂತ್ಕೊಂಡಿದ್ದು ಇಲ್ಲೇ ಕೆಲಸ ಕಾರ್ಯಗಳನ್ನ ನೋಡ್ಕೊಂಡು ಪೂಜೆ ಮಾಡಿ ಎಂಟು ಒಂಬತ್ತು ಗಂಟೆ ಮನೆಗೆ ಹೋಗಿ ಊಟ ಮಾಡಿ ಮಲ್ಗೋದು ಅಷ್ಟೇ ಕೆಲಸ. ಇನ್ನು ಅಮಾವಾಸ್ಯೆ ಪೌರ್ಣಮಿ ಕಾರ್ಯಕ್ರಮ ಅಂದರೆ ಇನ್ನೇನು ನೈಟೆಲ್ಲ ಕಾರ್ಯಕ್ರಮಗಳಿರ್ತವೆ, ವಾರ್ಷಿಕೋತ್ಸವದಲ್ಲೆಲ್ಲ ಪುಣ್ಯಾರಾಧನೆ ಎಲ್ಲ ಇರ್ತವೆ. ಅವ್ರ ಮನೆಗೂ ಹೋಗಲ್ಲೇನಲ್ಲ. ಅವ್ರ ಅಣ್ಣ ತಮ್ಮಗಳು ಅಷ್ಟೇ, ಇದುವರೆಗೂ ನೀನು ಬಾ, ತ್ವಾಟಕ್ಕೆ ಹೋಗು, ದನ ಕಾಯಿ, ಕಸ ಎತ್ತಿ ಹಾಕು, ನೀರು ಹಾಕು. ಅವ್ರ ಅಣ್ಣ ತಮ್ಮಗಳು ಸಹ ಇವ್ರನ್ನ ಮಠಕ್ಕೋಸ್ಕರನೇ ಅವ್ರನ್ನ ಬಿಟ್ಬಿಟ್ಟು ಅಲಾಕತ್ತಾಗಿ ಬಿಟ್ಟು ಅವರ ನಿಸ್ವಾರ್ಥ ಸೇವೆಗೆ ಸಹಕರಿಸಿದರೆ ಅವ್ರ ಸಹಕಾರ ಇರೋದ್ರಿಂದಲೇ ಇವ್ರು ಮಾಡೋಕ್ಕೂ ಸಾಧ್ಯವಾಗಿರೋದು. ಅವ್ರ ಸಹಕಾರ ಇಲ್ಲದಿದ್ದರೆ ಇವರು ಮಾಡೋಕ್ಕಾಗ್ತಿರ್ಲಿಲ್ಲ. ಅಂಥ ನಿಸ್ವಾರ್ಥ ಸೇವೆಯನ್ನು ಶ್ರೀರಂಗಪ್ಪ ದಂಪತಿಗಳು ಮತ್ತು ಕುಟುಂಬದವರು ಮಾಡ್ಕೊಂಬಂದಿದ್ದಾರೆ. ಹಾಗೆ ಇನ್ನೊಂದು, ನಮ್ಮ ಜಡೆ ವೀರಭದ್ರ ಸ್ವಾಮಿಯ ವಿಗ್ರಹವನ್ನು ಮಾಡಿಸ್ಬೇಕು ಅಂತ ನಾವು ಪ್ರಯತ್ನ ಮಾಡಿ ತಿಪಟೂರಿನ ಯೋಗೀಶ್ ಅಂತ ಹೇಳಿ ಅವ್ರಿಗೆ ವಿಗ್ರಹ ಮಾಡುವಂಥ ಒಂದು ಜವಾಬ್ದಾರಿನ ಅವ್ರಿಗೆ ಕೊಟ್ಟಿದ್ದು. ಅವರು ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೀನಿ ನಾನು, ನಾನು ಅಲ್ಲಿ ಇಲ್ಲಿ ಬಂದು ಹೋಗೋಕ್ಕಾಗಲ್ಲ, ಅಲ್ಲೇ ತಗೊಂಡೋಗಿ ಹಾಕ್ಕೊಂಡು ಮಾಡ್ಕೊಂಬತ್ತೀನಿ ಅಂತೇಳಿ ಅಂದರು. ಆಯಿತು, ನೀವೆಲ್ಲರೂ ಮಾಡ್ಕೊಂಬರ್ರಿ, ನಮಗೇನು ವಿಗ್ರಹ ಆದರೂ ಆಯ್ತು ಅಂತಂದು. ಅವರೆಲ್ಲ ಒಂದು ಕಡೆ ಕೆಲಸ ತಗೊಂಡೋದ್ರಂತೆ, ಏ ಇಲ್ಲಿ ಧೂಳು ಧೂಳು ಮಾಡಬೇಡಪ್ಪ ಅಂತಂದ್ರಂತೆ. ಇನ್ನೆಲ್ಲ ಒಂದು ಕಡೆ ತಗೊಂಡೋಗಿ ಹಾಕಿದ್ರಂತೆ, ಅಲ್ಲಿ ಯಾಕೆ ಮಾಡೋಕ್ಕೆ ಟೈಮೇ ಸಿಕ್ಕಲಿಲ್ವಂತೆ ಅವ್ರಿಗೆ. ಆಮೇಲೆ ಕೊನೆಗೆ ಕೊನೆಗೆ ರೋ ಕೊನೆಯ ಕಾಲದಲ್ಲಿ ಇಲ್ಲಿಗೆ ತಂದು ಇಲ್ಲೇ ಜಡವೀರಭದ್ರ ಸ್ವಾಮಿ ಸನ್ನಿಧಿನಲ್ಲೇ ಆ ವಿಗ್ರಹ ಮಾಡಿರೋದು ಇದೊಂದು ಪವಾಡನೆ ಅಂತ ಅಂದ್ಕೋಬೋದು. ಆಮೇಲಿಂದ ಆ ತಿಮ್ಮಜ್ಜ ತಿಮ್ಮಜ್ಜ ಸ್ವಾಮಿಯವ್ರನ್ನ ಕರ್ಕೊಂಬಂದಿರಿಂದ ಹಿಡಿದು ಅವ್ರನ್ನೆಲ್ಲ ದೇಶ ಸುತ್ತಿಸೋದ್ರಿಂದ ಹಿಡಿದು ಮತ್ತು ಇವತ್ತಿನವರೆಗೂ ಸ್ವಾಮಿಯವರು ಕಾಯುವಾದಾಗಿನಿಂದ ಇವತ್ತಿನವರೆಗೂ ಹೋಗೋ ಮಠದ ಕಾವಲು ಅವ್ರದ್ದೇನೆ. ಮೂವತ್ತ್ನಾಲ್ಕು ವರ್ಷದಿಂದ ಇಲ್ಲೇ ಮಲಗೋದು, ಈ ಜಾಗ ಬಿಟ್ಟ ವಜ್ಜ ಮನೆಯಲ್ಲಿ ಮಲಗಲ್ಲ. ಹಂಗಾಗಿ ಅವರು ತಿಮ್ಮಜ್ಜ ಹೇಳೋಂಥ ಮಾತು ಕೆಲವರು ಜಡೆ ವೀರಭದ್ರ ಸ್ವಾಮಿಯವರೇ ಮಾತಾಡ್ತಾವ್ರೆ ಅನ್ನೋ ನಿಜನ ನಾವು ಕಂಡಿದ್ದೀವಿ. ಅವರಲ್ಲಿ ನಾವು ಕೂತಿರ್ತೀವಿ, ಏ ಇವ್ರು ಯಾರು ಬರಲಿಲ್ಲ ಕಾರಣ ಎಷ್ಟು ದಿವಸ ಆದರು ಅಂತ ಮಾತಾಡ್ಕೊಂಡು, ಏ ಬರ್ತಾರೆ ತಡ್ರಿ ಈಗ ಬಂದ್ಬಿಡ್ತಾರೆ ಅಂತಂದ್ರೆ ಅವರಲ್ಲೇ ಆಗ ಬಂದಿರ್ತಾರೆ. ಅವರಲ್ಲೇ ನಾವು ಮೋಟಜ್ಜಿ ಮೋಟಜ್ಜಿ ಅಂತ ಕರಿತೀವಿ. ಸುಮಾರು ಎಂಬತ್ತು ವರ್ಷ ಆ ಅಜ್ಜಿಗೆ ವಯಸ್ಸಿರ್ಬೋದು. ಆ ಅಜ್ಜಿ ನೋಡಿದರೆ ಇದೇನಪ್ಪ ಏನು ಕೆಲಸ ಮಾಡ್ತೀವಿ ಅಜ್ಜಿ, ನೀವಲ್ಲೇ ಮಣ್ಣನ್ನು ಮುದುಕಿಯಾಗೈತೆ ಅಂದರು. ಇವತ್ತು ಪ್ರತಿ ಅಮಾವಾಸ್ಯೆ ಪೌರ್ಣಮಿ ಅಂತಂದರೆ ಯಾವ ಊರಾಗಾರ ಇರಲಿ ಎಲ್ಲಾರ ಇರಲಿ, ಅದು ಹೆಂಗೆ ಎಚ್ಚರ ಆಗುತ್ತೋ ಅಜ್ಜಿಗೆ ಗೊತ್ತಿಲ್ಲ. ಅವ್ರು ಕ್ಯಾಲೆಂಡ್ರ್ ನೋಡ್ತಾ ಇಲ್ಲ, ಏನು ಜಡತಾತ್ನ ಹೋಗಿ ಹೇಳ್ತಾನೆ. ಅವತ್ತು ಹಾಜರಾಗಿ ಪೌರ್ಣಮಿ ಹಿಂದಿನ ದಿವಸ ಇಲ್ಲೇ ಆ ಮಠ ಈ ದೇವಸ್ಥಾನ ಎಲ್ಲ ಸ್ವಚ್ಛಗಳು ತೊಳೆದು ನೀಟ್ ಮಾಡಿ ರಂಗೋಲಿ ಬಿಟ್ಟು ಪಾತ್ರೆ ಗೀತ್ರೆ ಎಲ್ಲ ಇದ್ದರೆ ಅವನ್ನೆಲ್ಲ ತೊಳೆದಿಟ್ಬಿಟ್ಟು ಹೋಗುತ್ತೆ. ಡೈಲಿ ಪಕ್ಕದೊಂದು ತೋಟ ಕಾಯ್ತಿ ಅವಜ್ಜಿ. ಅವಜ್ಜಿ ಕೂಲಿ ಜೀವ, ಕೂಲಿನೇ ಜೀವನ ಅವಜ್ಜಿದು. ಬಂದಾಗ ಈ ತೋಟ ನೋಡ್ಕೊಂಡು ಬಂದಾಗ ಇಲ್ಲಿ ಕಸ ಗುಡ್ಸೋದು, ರಂಗೋಲಿ ಬಿಡೋದು, ಇಲ್ಲ ಪಾತ್ರೆ ಗೀತ್ರೆ ಇದ್ದರೆ ತೊಳೆದಿಕ್ಕೋದು ಮಾಡುತ್ತೆ. ಹತ್ತು ರೂಪಾಯಿ ದುಡ್ಡು ಇಸ್ಕೊಂಡಲ್ಲ, ಒಂದು ತುತ್ತು ಅನ್ನ ತಿನ್ನಲ್ಲ ಮಠದಲ್ಲಿ. ಏನೇ ಬಲವಂತ ಮಾಡಿರೋ ಅಜ್ಜಿ ಇರಜ್ಜಿ ಅಂತಂದ್ರೆ ಇರಲ್ಲ. ತಗ ಒಂದು ಸಾವಿರ ರೂಪಾಯಿ ಒಂದು ನೂರು ರೂಪಾಯಿ ಅಂತಂದರೆ ದುಡ್ಡು ಮುಟ್ಟಲ್ಲ. ಅಂಥ ನಿಸ್ವಾರ್ಥ ಸೇವೆಯನ್ನು ಆ ಪ್ರಾಪಂಚಿಕ ಹೆಣ್ಣು ಮಾಡ್ತೈತೆ ಅಂತಂದರೆ ಇದು ಮೆಚ್ಚುಗೆ ಬೇಕಾದಂಥನೂ ಕೆಲಸನೇ. ಮಾತಾಡ್ಕೊಂಡು ಹೋದರೆ ಅವ್ರು ಅವತ್ತು ಹೋದರೆ ಇನ್ನು ಒಳಗೆ ಬರೋಕ್ಕಾಗಿಲ್ಲ. ಅವರು ಏನೇ ಪ್ರಯತ್ನ ಪಟ್ಟರು, ಪ್ರಾಮಾಣಿಕ ಪ್ರಯತ್ನ ಪಟ್ಟು ಬರಬೇಕು ಅಂತ ಮಾಡಿದ್ರು ಅವ್ರಿಗೆ ಮಠದೊಳಗೆ ಬರೋಕ್ಕಾಗಿಲ್ಲ. ಊರಿನ ಜನ ಸಹಕಾರ ಅವ್ರು ಬಂದು ತಂದಾಗ್ತಾಯಿದ್ರು. ಮನೆ ಬಾಗ್ಲಿಗೆ ಹೋದಾಗ ಯಾರೂ ಮಾತಾಡಲ್ಲ. ಏನೋ ಅವ್ರ ಮನೇಲಿ ಇದ್ದಿದ್ದೊಂದು ನಾ ಕಾಯ ಒಂದು ಸ್ವಲ್ಪ ಅಕ್ಕಿನ ಒಂದು ಹತ್ತು ರೂಪಾಯಿ ದುಡ್ಡು ಕೊಡೋಂಥವ್ರು ಕೊಡ್ತಾರೆ, ಬೆಳೀತಾಯಿತ್ತು. ಇವತ್ತು ಸುತ್ತ ಆಂಧ್ರ, ನಮ್ಮ ಕರ್ನಾಟಕದಿಂದ ಆಂಧ್ರ ಪ್ರದೇಶದವರೆಗೂ ಸ್ವಾಮಿ ಅವರ ಒಂದು ಕೃಪೆ ಆಗಿ ಅವರು ಇವತ್ತು ಈ ಮಟ್ಟಕ್ಕೆ ನಡ್ಕೊಂಡು ಬ ಸೇವೆಯನ್ನು ಸಲ್ಲಿಸ್ಕೊಂಡು ಹೋಗೋವಂಥ ಒಂದು ಪ್ರಯತ್ನವನ್ನು. ಹಾಗೆ ನಮ್ಮ ಗ್ರಾಮದ ಎಲ್ಲ ಸರ್ವ ಭಕ್ತ ಬಂಧುಗಳು ನಮ್ಮ ಮಠಕ್ಕೆ ಹೆಚ್ಚಿನ ಸಹಕಾರ ನೀಡಿ ಈ ಕೆಳಮಟ್ಟದಲ್ಲಿದ್ದ ಒಂದು ಮಠ ಸ್ವಲ್ಪ ಮೇಲ ಹಂತಕ್ಕೆ ಬಂದು ನಡೆಯೋದಕ್ಕೆ ಸಹಕಾರ ಮಾಡಿದ್ದಾರೆ. ಮುಂದೆ ಇನ್ನೂ ಹೆಚ್ಚಿನದಾಗಿ ಇನ್ನೂ ಸಹ ಮಾಡಬೇಕು ಅನ್ನೋ ಒಂದು ಸಮುದಾಯ ಭವನ ಮಾಡಬೇಕು ಅನ್ನೋ ಒಂದು ಉದ್ದೇಶವೂ ಇದೆ. ಅದನ್ನು ನಡೆಸ್ಕೊಡ್ಬೇಕು ಗ್ರಾಮಸ್ಥರು. ಈ ಭವ್ಯವಾದ ಗದ್ದಿಗೆ ಮಠ ನಿರ್ಮಾಣ ಆಗೋದಕ್ಕೆ ನಮ್ಮ ತಿಮ್ಮನಹಳ್ಳಿ ಗ್ರಾಮಸ್ಥರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಇದೇ ರೀತಿ ಸಮುದಾಯ ಭವನ ಕಟ್ಟೋ ಒಂದು ಆಶೆ ಇಟ್ಕೊಂಡಿರೋದ್ರಿಂದ ಅದಕ್ಕೂ ಸಹ ತುಂಬ ಸಹಕಾರವನ್ನು ಕೊಟ್ಟು ಈ ಜಡವೀರಭದ್ರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ.
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಕಡೂರು ದತ್ತ. ಇಲ್ಲಿಯವರೆಗೆ ನೀವು ವೀಕ್ಷಿಸಿದಂತಹ ಸರಣಿ ವಿಡಿಯೋಗಳು ಸರ್ವಸಿದ್ಧಿ ಶ್ರೀ ಜಡೆ ವೀರಭದ್ರ ಸ್ವಾಮಿಗಳವರ. ಇವರು ನೆಲೆಯಾಗಿ ನಿಂತಹ ಪುಣ್ಯಸ್ಥಳವೇ ತಿಮ್ಮನಹಳ್ಳಿ ಸುಕ್ಷೇತ್ರ. ಈ ಸ್ಥಳಕ್ಕೆ ಭೇಟಿ ನೀಡುವುದಾದರೆ ಬೆಂಗಳೂರು, ತುಮಕೂರು, ಕೆಬಿ ಕ್ರಾಸಿನಿಂದಲೂ ಚಿಕ್ಕನಾಯಕನಹಳ್ಳಿಗೆ ಬರಬಹುದು. ಅಲ್ಲದೆ ಸಕಲೇಶಪುರ, ಹಾಸನ ಮಾರ್ಗವಾಗಿ ಬರುವವರು ತಿಪಟೂರಿಗೆ ಬಂದು ಅಲ್ಲಿಂದ ಚಿಕ್ಕನಾಯಕನಹಳ್ಳಿ ತಲುಪಿದರೆ ಕಂದಿಕೆರೆ ಗ್ರಾಮವನ್ನು ಸುಲಭವಾಗಿ ಸೇರಬಹುದು. ಮತ್ತೊಂದು ಮಾರ್ಗವೆಂದರೆ ಹುಬ್ಬಳ್ಳಿ, ಶಿವಮೊಗ್ಗ, ಸಾಗರದಿಂದ ಬರುವವರು ಹಾಗೂ ಮಂಗಳೂರು, ಚಿಕ್ಕಮಗಳೂರು ಕಡೆಯಿಂದ ಬರುವುದಾದರೆ ಕಡೂರು ಮಾರ್ಗವಾಗಿ ಬಾಣಾವರ ಬಂದಿಳಿದು ಅಲ್ಲಿಂದ ಹುಳಿಯಾರು ತಲುಪಿ ಊರಿನಿಂದ ಸ್ವಲ್ಪ ಹೊರಗೆ ಬಂದರೆ ಎಡಭಾಗದಲ್ಲಿ ಪೆಟ್ರೋಲ್ ಬಂಕ್ ಕಾಣಸಿಗುತ್ತದೆ. ಅಲ್ಲಿ ಕಂದಿಕೆರೆ ಶ್ರೀ ಶಾಂತಾವಧೂತರ ಬೋರ್ಡ್ ಕಾಣಿಸುತ್ತದೆ. ಅದೇ ದಾರಿಯಲ್ಲಿ ಮುಂದುವರೆದರೆ ಕಂದಿಕೆರೆಯನ್ನ ನೇರವಾಗಿ ತಲುಪಬಹುದು. ಅಲ್ಲಿ ಶ್ರೀ ಶಾಂತಾವಧೂತರ ದರ್ಶನ ಪಡೆದು ನಂತರ ಆರು ಕಿಲೋಮೀಟರ್ ಸಮೀಪದಲ್ಲಿರುವ ತಿಮ್ಮನಹಳ್ಳಿ ಗ್ರಾಮಕ್ಕೆ ಬಂದರೆ ಬಸ್ ಸ್ಟಾಪಿನ ಎದುರಿನಲ್ಲೇ ಶ್ರೀ ಸ್ವಾಮಿಯವರ ಗದ್ದಿಗೆ ಮಠವಿದೆ. ಚಿತ್ರದುರ್ಗ, ದಾವಣಗೆರೆ ಮತ್ತು ಹಿರಿಯೂರು ಮಾರ್ಗವಾಗಿ ಕೂಡ ತಿಮ್ಮನಹಳ್ಳಿ ಗ್ರಾಮಕ್ಕೆ ಬರಲು ಬಸ್ ವ್ಯವಸ್ಥೆ ಇದೆ. ಆಸ್ತಿಕರು ಮತ್ತು ಆಸಕ್ತರು ಇಲ್ಲಿಗೆ ಭೇಟಿ ನೀಡಿ ಶ್ರೀ ಸರ್ವಸಿದ್ಧಿ ವೀರಭದ್ರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬಹುದು. ಧನ್ಯವಾದಗಳು. ತುಂಬಾ ಜನ ನಮ್ಮ ಅವಧೂತ ಪರಿವಾರದವರು ಫೋನ್ ಮಾಡಿ ಒಂದೇ ಪ್ರಶ್ನೆನ ಕೇಳ್ತಾ ಇರ್ತಾರೆ, ನಮಗೆ ನಿಮ್ಮ ವಿಡಿಯೋಗಳು ಯೂಟ್ಯೂಬ್ ನಲ್ಲಿ ಕಾಣಿಸ್ತಾ ಇಲ್ಲ, ಕಾರಣ ನೀವುಗಳು ಸಬ್ಸ್ಕ್ರೈಬ್ ಆಗಿಲ್ಲ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಒತ್ತಿ. ಆಗ ನಾವು ಅಪ್ಲೋಡ್ ಮಾಡುವ ಎಲ್ಲಾ ವಿಡಿಯೋ ಸಂಚಿಕೆಗಳು ಕೂಡ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಮೂಲಕ ಬರುತ್ತದೆ. ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.